ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಎಲಿಯನ ದೇವರೇ ಸುರಿಸಿರಿ ಅಗ್ನಿಯನು, ಎಲಿಷನ ದೇವರೇ ನೀಡಿರಿ ಶಕ್ತಿಯನು. ಎಲಿಯನ ದೇವರೇ ಸುರಿಸಿರಿ ಅಗ್ನಿಯನು, ಎಲಿಷನ ದೇವರೇ ತುಂಬಿರಿ ಶಕ್ತಿಯನು. ದಾನಿಯೇಲನ ದೇವರೇ ಎಬ್ಬಿಸು ನಮ್ಮನ್ನು, ಅಗ್ನಿಯಂತೆ ಶಕ್ತಿಯಂತೆ ತುಂಬಿರಿ ಕೃಪೆಯನ್ನು. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥ 15ನೇ ಅಧ್ಯಾಯ ವಚನ 50. ಸಹೋದರರೇ, ನಾನು ನಿಮಗೆ ಹೇಳುವುದೇನೆಂದರೆ, ರಕ್ತ ಮಾಂಸವು ದೇವರ ಸಾಮ್ರಾಜ್ಯಕ್ಕೆ ಬಾಧ್ಯವಾಗಲು ಸಾಧ್ಯವಿಲ್ಲ. ಅಂತೆಯೇ ಅಳಿದು ಹೋಗುವಂಥದ್ದು ಅಮರತ್ವಕ್ಕೆ ಬಾಧ್ಯವಾಗಲು ಸಾಧ್ಯವಿಲ್ಲ. ಇವತ್ತು ನಾವು ಭೂಲೋಕದಲ್ಲಿ ವಾಸಿಸುತ್ತಿದ್ದೇವೆ. ಭೂಲೋಕ ಮನುಷ್ಯನಿಗೆ ಸಂಬಂಧಪಟ್ಟದ್ದು, ಪರಲೋಕ ಸ್ವರ್ಗಲೋಕ ದೇವರಿಗೆ ಸಂಬಂಧಪಟ್ಟದ್ದು. ಅದು ದೇವರ ವಾಸಸ್ಥಳ. ಭೂಲೋಕದಲ್ಲಿ ವಾಸಿಸುವ ನಾವು, ಮಾನುಷಿಕ ಶರೀರವನ್ನು ಹೊಂದಿಕೊಂಡಿರುವ ನಾವು ಸ್ವರ್ಗೀಯ ಸ್ವಾಸ್ಥ್ಯಕ್ಕೆ ಬಾಧ್ಯಸ್ಥರಾಗಬೇಕಾದರೆ ಸ್ವರ್ಗೀಯ ಶರೀರವನ್ನ ಧರಿಸಿಕೊಳ್ಳಬೇಕು. ನಿನ್ನೆ ದಿನ ನಾವು ಧ್ಯಾನಿಸಿದೆವು, ಎಲ್ಲದಕ್ಕೂ ಒಂದೊಂದು ದೇಹದ ಆಕೃತಿಗಳುಂಟು, ಬೇರೆ ಬೇರೆ ಶರೀರಗಳುಂಟು, ಅವುಗಳ ಮಹಿಮೆ ಬೇರೆ ಬೇರೆ ಉಂಟು ಎಂಬುದಾಗಿ. ಈ ರಕ್ತ ಮಾಂಸ ಅಂದರೆ ಏನು? ಈ ಶರೀರ, ಮಣ್ಣಿನಿಂದ ಉಂಟಾದ ಈ ಶರೀರ ಮತ್ತೆ ಮರಳಿ ಮಣ್ಣಿಗೆ ಸೇರುವುದು. ಕಾರಣ ಇದು ಭೂಲೋಕದಲ್ಲಿರುವ ಮಣ್ಣನ್ನು ತೆಗೆದುಕೊಂಡು ಸೃಷ್ಟಿ ಮಾಡಲ್ಪಟ್ಟದ್ದಾಗಿದೆ. ನಾವಾದರೂ ಸ್ವರ್ಗ ಸಾಮ್ರಾಜ್ಯದ ಪ್ರಜೆಗಳಾದ ಕಾರಣ ಸ್ವರ್ಗೀಯ ಶರೀರವನ್ನ ಧರಿಸಿಕೊಳ್ಳಬೇಕಾಗಿದೆ. ರಕ್ತ ಮಾಂಸ ದೇವರ ರಾಜ್ಯಕ್ಕೆ ಹೋಗೋದಿಲ್ಲ. ಉಪದೇಶಕನ ಗ್ರಂಥ ಪ್ರಸಂಗಿ 12ನೇ ಅಧ್ಯಾಯ ವಚನ 14ರಲ್ಲಿ ನಾವು ನೋಡುತ್ತೇವೆ, ಮಣ್ಣಿನಿಂದ ಉಂಟಾದ ಈ ದೇಹ ಮತ್ತೆ ಮರಳಿ ಮಣ್ಣಿನ ಪಾಲಾಗುತ್ತದೆ. ಆದರೆ ದೇವರಿಂದ ಕಳುಹಿಸಲ್ಪಟ್ಟ ಆತ್ಮ ತನ್ನ ಸೃಷ್ಟಿದಾತನ ಬಳಿ ಹೋಗಿ ಸೇರಿಕೊಳ್ಳಬೇಕು. Praise the Lord, hallelujah. ಇದರಿಂದ ನಮಗೆ ಸ್ಪಷ್ಟವಾಗಿ ತಿಳಿಯುವ ಒಂದು ಸತ್ಯ, ನಾವೆಲ್ಲರೂ ಆತ್ಮ ಸ್ವರೂಪಿಗಳು. ನಮ್ಮ ರೂಪ ಆತ್ಮ ಸ್ವರೂಪ, ನಮ್ಮೊಳಗೆ ಆತ್ಮರಿದ್ದಾರೆ, ಪವಿತ್ರಾತ್ಮರು ಮತ್ತು ಮನುಷ್ಯನ ಜೀವಾತ್ಮ, ದೇವರು ಕೊಟ್ಟ ಜೀವಾತ್ಮ ಇದೆ. ಆ ಜೀವಾತ್ಮ ಪುನರುತ್ಥಾನಗೊಳ್ಳುವಾಗ ಮಹಿಮೆಯ ಸ್ವರ್ಗೀಯ ಶರೀರವನ್ನು ಧರಿಸಿಕೊಳ್ಳುವುದಕ್ಕಾಗಿ ಪವಿತ್ರಾತ್ಮರನ್ನ ದೇವರು ನಮ್ಮೊಳಗೆ ಇರಿಸಿದ್ದಾರೆ. ಈ ರಕ್ತ ಮಾಂಸದ ಶರೀರ ಸ್ವರ್ಗಕ್ಕೆ ಹೋಗುವುದಿಲ್ಲ, ಬದಲಿಗೆ ಸ್ವರ್ಗೀಯ ಶರೀರವನ್ನು ನಾವು ಧರಿಸಿಕೊಳ್ಳುತ್ತೇವೆ. ಇಗೋ ಕೇಳಿ, ಇದುವರೆಗೂ ನಿಗೂಢವಾಗಿದ್ದ ರಹಸ್ಯವನ್ನು ನಾನು ನಿಮಗೆ ತಿಳಿಸುತ್ತೇನೆ. Excuse me.
1 ಕೊರಿಂಥ 15:51. ನಾನು ರಹಸ್ಯವನ್ನ, ಸಂತ ಪೌಲ ಹೇಳ್ತಾರೆ, ಇಗೋ ಕೇಳಿ, ನಾನು ನಿಮಗೆ ಒಂದು ನಿಗೂಢವಾಗಿರುವ ರಹಸ್ಯವನ್ನು ಹೇಳುತ್ತೇನೆ. ಅದೇನೆಂದರೆ ನಾವೆಲ್ಲರೂ ಸಾಯುವುದಿಲ್ಲ. ನಾವೆಲ್ಲರೂ ಅಂದರೆ ನಾವು, ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೆ ಗಂಟ್ಲು ಸಹ ಸ್ವಲ್ಪ ಕರಕರ ಇದೆ, ನನಗಾಗಿ ಪ್ರಾರ್ಥನೆ ಮಾಡಿಕೊಳ್ಳಿ. ನಾವೆಲ್ಲರೂ ಸಾಯುವುದಿಲ್ಲ. ಸಂತ ಪೌಲನ ಆ ಬೋಲ್ಡ್ ಸ್ಟೇಟ್ಮೆಂಟ್, ಆ ದಿಟ್ಟತನದ ಸ್ಟೇಟ್ಮೆಂಟ್ ನೋಡಿ. ಆ ರೀತಿ ಹೇಳಿದ ಪೌಲನೇ ಸತ್ತು ಹೋದ. ಆದರೂ ಅವನು ಹೇಳ್ತಾರೆ ನಾವೆಲ್ಲರೂ ಸಾಯುವುದಿಲ್ಲ ಎಂಬುದಾಗಿ. ಈ ಪದ ನಮಗೆ ಆಶ್ಚರ್ಯಕರವಾಗಿ ಕಾಣಬಹುದು. ಯಾಕಂದರೆ ಇದುವರೆಗೂ ನಾವು ನೋಡಿರುವುದು ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ ಸತ್ತಿರುವ ಘಟನೆ. ಆದರೆ ಹಬಕ್ಕೂಕ 1:5 ವಿವರಿಸಿ ಹೇಳಿದರು, ನೀವು ಗ್ರಹಿಸಿಕೊಳ್ಳಲಾಗದಂತ ಅದ್ಭುತ ಕಾರ್ಯವನ್ನು ನಾನು ನಿಮ್ಮ ಕಾಲದಲ್ಲಿ ಮಾಡುವೆನು. ದಾನಿಯೇಲನ ಕಾಲದಲ್ಲಿ ದಾನಿಯೇಲನು 21 ದಿನಗಳ ಉಪವಾಸ ಪ್ರಾರ್ಥನೆ ಮಾಡಿ ತನ್ನ ಜನರ ಬಿಡುಗಡೆ ಮತ್ತು ಜನರ ಅಂತ್ಯಸ್ಥಿತಿ, ಸಂಪೂರ್ಣ ರಕ್ಷಣೆ ಯಾವಾಗ ಲಭಿಸುತ್ತದೆ ಎಂದು ತಿಳಿದುಕೊಳ್ಳುವುದಕ್ಕಾಗಿ 21 ದಿನಗಳ ಉಪವಾಸ ವ್ರತವನ್ನು ಪ್ರಾರಂಭ ಮಾಡುತ್ತಾನೆ. ದಾನಿಯೇಲ ತನ್ನನ್ನೇ ತಾನು ತಗ್ಗಿಸಿಕೊಂಡು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿದಾಗ ಗ್ಯಾಬ್ರಿಯಲ್ ದೇವದೂತರು ಇಳಿದು ಬಂದು ಆತನಿಗೆ ಜ್ಞಾನ ಬೋಧನೆಯನ್ನು ಹೇಳುತ್ತಾರೆ, ಅನೇಕ ವಿಷಯಗಳನ್ನು ತಿಳಿಸುತ್ತಾರೆ. ಹೇಗೆ ಪ್ರಕಟಣಾ ಗ್ರಂಥದಲ್ಲಿ ಯೋಹಾನರಿಗೆ ಪ್ರಕಟಿಸಲ್ಪಟ್ಟಿದೆಯೋ, ದಾನಿಯೇಲನ ಕಾಲದಲ್ಲಿಯೂ ಸಹ ಮುಂದೆ ನಡೆಯಲಿರುವ ಈ ತರ 4 ರಾಜ್ಯ ವಿಭಾಗವಾಗಿ ಹೋಗುವುದು, ಅಂತಿಮ ಯುದ್ಧ ನಡೆಯುವುದು, ಪಾಪದ ಪುರುಷ ಅಧರ್ಮಿ ತಲೆ ಎತ್ತುವನು, ದೇವರ ಆರಾಧನೆ ನಿಂತು ಹೋಗುವುದು, ಹೀಗೆ ಅನೇಕ ವಿಷಯಗಳನ್ನು ತಿಳಿಸುತ್ತಾನೆ. ಆಗ ದಾನಿಯೇಲನಿಗೆ ಇದು ಯಾವಾಗ ಸಂಭವಿಸುತ್ತದೆ, ಇದು ಎಂಥ ಆಶ್ಚರ್ಯ ಎಂದು ಗಡಗಡನೆ ನಡುಗುತ್ತಾನೆ. ಆಗ ಗ್ಯಾಬ್ರಿಯಲ್ ದೇವದೂತ ಹೇಳ್ತಾನೆ, ಇದೆಲ್ಲ ಸಂಭವಿಸುತ್ತಿರುವುದು, ಆದರೆ ನಿನ್ನ ಕಾಲದಲ್ಲಿ ಅಲ್ಲ, ನೀನು ಆರಾಮಾಗಿ ನಿದ್ರಿಸು, ನಿನ್ನ ಸಮಯ ಬಂದಾಗ ಯುಗಾಪ್ತಿಯಲ್ಲಿ ನೀನು ಸಹ ಜೀವಕ್ಕೆ ಎದ್ದೇಳುವೆ ಎಂಬುದಾಗಿ. ಕೆಲವು ವಿಷಯವನ್ನ ಬರೆದಿಡು, ಕೆಲವು ವಿಷಯಗಳನ್ನ ಬರೆದು ಮುಚ್ಚಿಡು, ಅದಿನ್ನು ನೆರವೇರುವ ಸಮಯ ಇಲ್ಲ ಎಂಬುದಾಗಿ ಅಲ್ವಾ? ಆದ ಕಾರಣ ಈ ದೇವರ ರಹಸ್ಯ ಜ್ಞಾನ ಅಪಾರವಾದುದು. ಅದರ ಆಳ, ಅಗಲ, ಉದ್ದ, ಎತ್ತರ ನಮ್ಮ ಮನುಷ್ಯನ ಗ್ರಹಿಕೆಗೆ ಮೀರಿದ್ದು. ಪವಿತ್ರಾತ್ಮರು ಎಷ್ಟು ನಮಗೆ ಪ್ರಕಟಪಡಿಸುತ್ತಾರೋ ಅಷ್ಟು ಸತ್ಯವನ್ನು ನಾವು ಈ ಕ್ಷಣಕ್ಕೆ ಕಂಡುಕೊಳ್ಳಲು ಸಾಧ್ಯ. ಒಂದು ನನ್ನ ವಿಶ್ವಾಸ ಏನೆಂದರೆ ದೇವರ ವಾಕ್ಯ ಸತ್ಯ, ನಾವೆಲ್ಲರೂ ಸಾಯುವುದಿಲ್ಲ. ಹಾಗಾದರೆ ನಮಗೆ ಯೇಸುವಿನ ಮರಣದ ಮೂಲಕ ಜೀವವನ್ನು ತಂದುಕೊಟ್ಟಿದ್ದಾರೆ. ಅಕ್ಕ, ಎದುರುಗಡೆ ಮನೆಯವರು ಸಾಯ್ತಾ ಇದ್ದಾರೆ, ಪಕ್ಕದ ಮನೆಯವರು ಸಾಯ್ತಾ ಇದ್ದಾರೆ, ತೊಂದರೆ ಇಲ್ಲ.
ಪಾಸ್ಕ ಹಬ್ಬ, ಇಸ್ರಾಯೇಲರನ್ನು ಈಜಿಪ್ಟಿನಿಂದ ಬಿಡುಗಡೆ ಮಾಡಿ ಕರೆದುಕೊಂಡು ಬರುವಾಗ ಫರೋಹನ ಮನೆಯ ರಾಜನ ಅರಮನೆಯ ಮೊದಲ್ಗೊಂಡು ದಾಸನ ಮನೆಯ ಮೊದಲ್ಗೊಂಡು ಮರಣ, ಗೋಳಾಟ, ದುಃಖ, ಆಕ್ರಂದನ. ಇಸ್ರಾಯೇಲರು ವಾಸ ಮಾಡುತ್ತಿದ್ದ ಗೋಷೆನ್ ಪ್ರಾಂತ್ಯದಲ್ಲಿ ಮರಣವಿಲ್ಲ, ಶೋಕವಿಲ್ಲ, ದುಃಖವಿಲ್ಲ. ಅಲ್ಲಿ ಹಬ್ಬವನ್ನ ಕೊಂಡಾಡುತ್ತಿದ್ದಾರೆ. ಬಿಡುಗಡೆಯ ಹಬ್ಬ, ವಿಮೋಚನೆಯ ಹಬ್ಬ, ದಾಸತ್ವದಿಂದ ರಕ್ಷಣೆಗೆ ಬರುವಂತಹ ಹಬ್ಬ. ಬಲಿಯ ಕುರಿಮರಿಯ ಮೂಲಕ ಅವರಿಗೆ ಜೀವ ಲಭಿಸಿದೆ. ಪಾಸ್ಕ ಮರಣವನ್ನ ದಾಟಿ ಹೋದರು, ಮರಣವನ್ನ ಗೆದ್ದು ಬಂದರು ಅನ್ನುವ ರೀತಿಯಲ್ಲಿ. ಸೊ ನಮ್ಮ ವಿಶ್ವಾಸ, ನೀನು ಏನನ್ನ ನಂಬುತ್ತೀಯೋ ಅದನ್ನ ಅರಿಕೆ ಮಾಡು, ಏನನ್ನ ಮಾತನಾಡುತ್ತೀಯೋ ಅದರ ಫಲವನ್ನ ನೀನು ಸವಿಯುತ್ತಿ. ನಾವು ದೇವರ ವಾಕ್ಯ ಮಾತಾಡೋಣ. ಈ ವಾಕ್ಯ ನಂಬಲು ಸಾಧ್ಯವಾಗದಿದ್ದರೂ ನಾವೆಲ್ಲರೂ ಸಾಯುವುದಿಲ್ಲ. ಎಷ್ಟು ಜನಕ್ಕೆ ಧೈರ್ಯವಿದೆ? ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ, ಯೇಸು ನಾಮದಲ್ಲಿ ನನಗೆ ಜೀವವಿದೆ, ನಾವೆಲ್ಲರೂ ಸಾಯುವುದಿಲ್ಲ, ಆಮೇನ್ ಎಂಬುದಾಗಿ. ನಮ್ಮ ಕುಟುಂಬದಲ್ಲಿ ಕಾರ್ಯ ಮಾಡುತ್ತಿರುವ, ಮರಣದ ಕಡೆ ಒಯ್ಯುತ್ತಿರುವ, ಸಾವಿನ ಕಡೆ ಒಯ್ಯುತ್ತಿರುವ ರೋಗ ರುಜಿನದ ದುರಾತ್ಮಗಳು, ಆತ್ಮಹತ್ಯೆ ದುರಾತ್ಮಗಳು ಯೇಸುವಿನ ನಾಮದಲ್ಲಿ ಬಿಡುಗಡೆಯಾಗಲಿ. ಈ ವಾಕ್ಯವನ್ನ ನಾವೆಲ್ಲರೂ ಸಾಯುವುದಿಲ್ಲ ಯೇಸು ನಾಮದಲ್ಲಿ ಎಂದು ನೀವು ಆಮೇನ್ ಎಂದು ಟೈಪ್ ಮಾಡುವಾಗ ಆ ಮರಣವನ್ನು ತರುವ ದುರಾತ್ಮಗಳು ಯೇಸು ನಾಮದಲ್ಲಿ ಬಿಡುಗಡೆಯಾಗುತ್ತದೆ. Praise the Lord. ಅಂತಿಮ ಕಹಳೆ ಮೊಳಗಿದಾಗ ಕ್ಷಣ ಮಾತ್ರದಲ್ಲಿ ರೆಪ್ಪೆ ಮಿಡಿಯುವಷ್ಟರಲ್ಲಿ ನಾವೆಲ್ಲರೂ ಮಾರ್ಪಡುವೆವು. ಹೌದು, ಕಹಳೆ ಮೊಳಗುವುದು, ಸತ್ತವರು ಪುನರುತ್ಥಾನ ಹೊಂದಿ ಅಮರರಾಗುವರು, ನಾವು ಮಾರ್ಪಡುವೆವು. ಎರಡು ಜೀವ ಅಲ್ವಾ? ಯೋಹಾನ 6:51 ಮೇಲ್ಪಟ್ಟು ಯೇಸು ಹೇಳ್ತಾರೆ, ನಿಮ್ಮ ಪೂರ್ವಜರು ಮರುಭೂಮಿಯಲ್ಲಿ ಮನ್ನಾವನ್ನು ತಿಂದರು, ಆದರೆ ಸತ್ತು ಹೋದರು. ಆದರೆ ನಾನು ಕೊಡುವ ಈ ರೊಟ್ಟಿಯನ್ನು ತಿನ್ನುವವನು, ನನ್ನ ಮಾಂಸವನ್ನು ಭುಜಿಸಿ ನನ್ನ ರಕ್ತವನ್ನು ಪಾನ ಮಾಡುವವನು ಚಿರಕಾಲ ಬದುಕುತ್ತಾನೆ. ಆಮೇನ್ ಎಂದು ಟೈಪ್ ಮಾಡುವ, ಯೇಸುವಿನ ಮಾಂಸವನ್ನು ಭುಜಿಸಿ ರಕ್ತವನ್ನು ಭುಜಿಸುವ ನಾನು ಚಿರಕಾಲ ಬದುಕುತ್ತೇನೆ. ಸತ್ತರೂ ಅಂತಿಮ ದಿನದಂದು ದೇವರು ಜೀವಕ್ಕೆ ನನ್ನನ್ನು ಎಬ್ಬಿಸುತ್ತಾರೆ. ನನಗೆ ನಿತ್ಯ ಜೀವ ಉಂಟು. ಮರಣ ಎಂಬುದು ತಾತ್ಕಾಲಿಕವಾದ ನಿದ್ರೆ, ದೀರ್ಘ ನಿದ್ರೆ ಅಷ್ಟೇ. ನಮಗೆ ಜೀವವಿದೆ. ಹೇಗೆ ನಾವು ನಿತ್ಯಕ್ಕೂ ಬದುಕುತ್ತೇವೆಂದರೆ, ಇಬ್ರಿಯ 9:27 ನಾವು ನೋಡುತ್ತೇವೆ, ಮನುಷ್ಯನು ಹುಟ್ಟುವುದು ಒಂದೇ ಬಾರಿ, ಸಾಯುವುದು ಒಂದೇ ಬಾರಿ, ತದನಂತರ ಅವನು ಪುನರುತ್ಥಾನಗೊಳ್ಳುವುದು ನ್ಯಾಯ ತೀರ್ಪಿಗಾಗಿ ಅಂತ. ಸೊ ಒಂದೇ ಮರಣ, ಒಂದೇ ಸಲ ಅವನು ಸಾಯಬೇಕು. ಹಾಗಾದರೆ ನಾವೆಲ್ಲರೂ ಈಗಾಗಲೇ ಸತ್ತಿದ್ದೇವೆ. ಎಲ್ಲಿ ಅಂತ ಕೇಳ್ತೀರಾ? ಯೇಸುವಿನ ನಾಮದಲ್ಲಿ ಸ್ನಾನ ದೀಕ್ಷೆ ಸಂಸ್ಕಾರ ಪಡೆದುಕೊಳ್ಳುವಾಗ ಯೇಸುವಿನೊಟ್ಟಿಗೆ ಪಾಪದ ಪಾಲಿಗೆ, ಆದಾಮನ ಸಂತತಿಯ ಪಾಲಿಗೆ ನಾವು ಮರಣ ಹೊಂದಿದ್ದೇವೆ.
ಯೇಸುವಿಗಾಗಿ ನಾವು ಹೊಸ ಜೀವವನ್ನು ಪಡೆದುಕೊಂಡ ಮಕ್ಕಳಾಗಿದ್ದೇವೆ. ಹೀಗೆ ದೀಕ್ಷಾ ಸ್ನಾನದ ಮೂಲಕ ಮೊದಲನೆಯ ಮರಣದಲ್ಲಿ ಭಾಗಿಗಳಾಗಿರುವ ನಮಗೆ ಎರಡನೆಯ ಮರಣದಲ್ಲಿ ಪಾಲಿಲ್ಲ. ನಿತ್ಯ ಜೀವ ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. Praise the Lord, hallelujah. ನೋಡುವ, ಸಾಧ್ಯವಾದರೆ ದೀಕ್ಷಾ ಸ್ನಾನದ ಮಹತ್ವ ಬಹಳ ಬಹಳ ಅರ್ಥಗರ್ಭಿತವಾದುದು. ಅದನ್ನು ಮುಂಬರುವ ದಿನಗಳಲ್ಲಿ ಒಂದು ಟಾಕ್ ಆಗಿ ಕೊಡೋದಕ್ಕೆ ದೇವರು ಪವಿತ್ರಾತ್ಮರು ನಮಗೆ ಪ್ರೇರೇಪಣೆಯನ್ನು ನೀಡಿ ಮುನ್ನಡೆಸಲಿ. ಅಳಿದು ಹೋಗುವ ಶರೀರ ಅಮರತ್ವವನ್ನು ಧರಿಸಲೇಬೇಕು. ನಮ್ಮೆಲ್ಲರಿಗೂ ಗೊತ್ತು ಈ ಶರೀರ ಅಳಿದು ಹೋಗುವಂಥದ್ದು. ಆದ್ರೆ ದೇವರು ಹೇಳ್ತಾರೆ, ನಿನ್ನ ಶರೀರ ಅಳಿದು ಹೋಗುವ ಶರೀರನೇ, ಆದರೆ ಅದು ಅಳಿಯದೇ ಇರುವಂತ ಅಮರತ್ವವನ್ನ ಪಡೆದುಕೊಳ್ಳುತ್ತದೆ. ಈ ಶರೀರ ರೂಪಾಂತರಗೊಳ್ಳುತ್ತದೆ. ರೂಪಾಂತರ ಬೆಟ್ಟದ ಮೇಲೆ ಯೇಸು ರೂಪಾಂತರಗೊಂಡ ರೀತಿಯಲ್ಲಿ ಈ ಶರೀರ ರೂಪಾಂತರಗೊಳ್ಳುತ್ತದೆ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ ಈ ಚಿಟ್ಟೆ. ಚಿಟ್ಟೆಯ ಒಂದು ಜೀವನ ಚರಿತ್ರೆಯನ್ನು ನಾವು ನೋಡಿದರೆ ಅದು ಒಂದು ಸಣ್ಣ ಹುಳುವಾಗಿ, ಆಮೇಲೆ ಒಂದು ಮೊಟ್ಟೆಯಾಗಿ, ಒಂದು ಹುಳುವಾಗಿ ಎಷ್ಟೋ ದಿನಗಳು ಜೀವಿಸ್ತಾ ಇರುತ್ತೆ. ಆ ಹುಳು ಅನೇಕ ದಿನಗಳ ನಂತರ ರೂಪಾಂತರಗೊಂಡು ಬಣ್ಣ ಬಣ್ಣದ ಚಿಟ್ಟೆಯಾಗಿ ಹಾರಾಡಲು ಪ್ರಾರಂಭ ಮಾಡುತ್ತದೆ. ಮೊದಲು ಅದು ಚಿಟ್ಟೆಯಾಗಿತ್ತು, ಹುಳುವಾಗಿತ್ತು, ಈಗ ಚಿಟ್ಟೆಯಾಗಿ ಮಾರ್ಪಾಡಾಗಿದೆ. ಇನ್ನು ಈಸ್ಟರ್ ಎಗ್ಸ್ ಅಂತೀವಿ, ಮೊಟ್ಟೆನ ತೋರಿಸ್ತಾರೆ. ಮೊಟ್ಟೆ ಒಳಗಡೆ ಆ ಕರು, ಆ ಒಂದು ವಸ್ತು ಇದೆ. ಆ ಮೊಟ್ಟೆಯ ಚಿಪ್ಪು ಒಡೆದು ಬಂದಾಗ ಹೊರಗಡೆ ಕೋಳಿ ಮರಿಯನ್ನ ನಾವು ನೋಡುತ್ತೇವೆ. ಅದೇ ರೀತಿಯಲ್ಲಿ ರೂಪಾಂತರ, ಮೊದಲು ಅದು ಮೊಟ್ಟೆ, ಸಿಪ್ಪೆ ಒಡೆದಾಗ ಕೋಳಿ ಮರಿ. ಹೀಗೆ ನಾವು ಸಹ ಕ್ಷಣ ಮಾತ್ರದಲ್ಲಿ ರೂಪಾಂತರಗೊಂಡು ಅಮರತ್ವದ ಸ್ವರ್ಗೀಯ ಶರೀರವನ್ನು ಧರಿಸಿಕೊಳ್ಳುತ್ತೇವೆ. ಅಳಿದು ಹೋಗುವಂಥದ್ದು ಅಮರತ್ವವನ್ನು, ಮರ್ತ್ಯವಾದುದು ಅಮರ್ತ್ಯವನ್ನು ಧರಿಸಿಕೊಂಡಾಗ ಈ ವಾಕ್ಯ ನೆರವೇರುವುದು. ಸಾವಿಗೆ ಸೋಲಾಯಿತು, ಜಯವು ಸಂಪೂರ್ಣವಾಯಿತು. ಎಲೆ ಸಾವೆ ನಿನ್ನ ಜಯವೆಲ್ಲಿ, ಎಲೆ ಸಾವೆ ನಿನ್ನ ವಿಷಕೊಂಡಿಯಲ್ಲಿ. ಪಾಪ ಸಾವಿನ ವಿಷಕೊಂಡಿ. ಸಾವಿನ ಕೊಂಡಿ ಯಾವುದು? ಪಾಪ. ಆ ಪಾಪವನ್ನೇ ಯೇಸು ಶಿಲುಬೆ ಮೇಲೆ ನಾಶ ಮಾಡಿದ ಕಾರಣ ಸಾವಿಗೆ ಶಕ್ತಿ ಇಲ್ಲ, ಸಾವಿಗೆ ಸೋಲಾಯಿತು. ಆದರೆ ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಮಗೆ ಜಯ ದೊರಕಿಸಿಕೊಟ್ಟಿರುವ ದೇವರಿಗೆ ಸ್ತೋತ್ರ ಸಲ್ಲಲಿ. ಮರಣವನ್ನು ಜೀವ ನುಂಗಿ ಬಿಟ್ಟಿತು ಎಂಬುದಾಗಿ. ಹೇಗೆ ಮೋಶೆಯ ಒಂದು ಕೋಲು ಆ ಮಂತ್ರವಾದಿಗಳ ಎಲ್ಲಾ ಕೋಲುಗಳನ್ನು ನುಂಗಿ ನಿಂತು ಆ ಸರ್ಪ, ಹಾಗೆ ಮರಣವನ್ನ ಯೇಸು ಜೀವದ ಮೂಲಕ ನುಂಗಿ ಬಿಟ್ಟರು. ಜೀವಕ್ಕೆ ಜಯ ಉಂಟಾಯಿತು.
ನಮ್ಮ ಪ್ರಿಯ ಸಹೋದರರೇ, ಸ್ಥಿರಚಿತ್ತರಾಗಿರಿ, ನಿಶ್ಚಲರಾಗಿರಿ. ಪ್ರಭುವಿನ ಸೇವೆಯಲ್ಲಿ ನೀವು ಪಡುವ ಪ್ರಯಾಸ ಎಂದಿಗೂ ನಿಶ್ಚಲವಾಗದು. ಆದ್ದರಿಂದ ಅವರ ಸೇವೆಯಲ್ಲಿ ನಿರಂತರ ಶ್ರದ್ಧೆಯುಳ್ಳವರಾಗಿರಿ. ಕರ್ತನಾದ ಯೇಸುವೆ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಮರಣ ನಮ್ಮನ್ನು ಸಾವಿನೆಡೆಗೆ ಕೊಂಡೊಯ್ಯುವುದಿಲ್ಲ. ಮರಣಕ್ಕೆ ಕಾರಣ ಪಾಪ. ಪಾಪ ಸಾವಿನ ವಿಷಕೊಂಡಿ. ಆ ಪಾಪಗಳು ಕ್ಷಮಿಸಲ್ಪಟ್ಟಾಗ, ಆ ಪಾಪದಿಂದ ಬಿಡುಗಡೆ ಹೊಂದಿಕೊಂಡಾಗ ಮರಣಕ್ಕೆ ನಮ್ಮ ಮೇಲೆ ಯಾವುದೇ ಅಧಿಕಾರವಿಲ್ಲ. ಆ ಪಾರ್ಶ್ವ ರೋಗಿಯನ್ನು ನೋಡಿದ ಯೇಸು ಹೇಳಿದರು, ಮಗನೇ, ನಿನ್ನ ಸಕಲ ಪಾಪಗಳು ಕ್ಷಮಿಸಲಾಗಿದೆ ಎಂದು ನುಡಿದಾಗ, ಪಾಪ ಕ್ಷಮಿಸಲ್ಪಟ್ಟಾಗ ಪಾಪದ ಮೂಲಕ ಬಂದ ರೋಗ, ಮರಣ ಆ ಮಗನನ್ನ ಬಿಟ್ಟು ಹೋಯಿತು. ಆ ಮಗನು ಜೀವಕ್ಕೆ ಎಬ್ಬಿಸಲ್ಪಟ್ಟು ಇಡೀ ಊರಿಗೆ ಸಾಕ್ಷಿಯಾದನು. ಇಂದು ಆ ಪಾಪವನ್ನು ಶಿಲುಬೆ ಮೇಲೆ ಜಯಿಸಿ ನಮಗೆ ಪಾಪ ಕ್ಷಮೆಯನ್ನು ತಂದುಕೊಟ್ಟಿದ್ದಾರೆ. ಯೇಸುವಿನ ಮರಣ ನಮಗೆ ಜೀವವನ್ನು ತಂದುಕೊಟ್ಟಿದೆ. ಆ ಶಿಲುಬೆಯ ಪುನರುತ್ಥಾನದ ಪವಿತ್ರಾತ್ಮರ ಜೀವ ನಮ್ಮೊಬ್ಬೊಬ್ಬರಲ್ಲಿ ಅಭಿಷೇಕವಾಗಿ ಕಾರ್ಯ ಮಾಡುವಂತೆ ಪರಿಪೂರ್ಣವಾದ ಜೀವ ನಮ್ಮ ದೇಹದಲ್ಲಿ ಕಾರ್ಯ ಮಾಡಲಿ. ಕಳ್ಳನು ಬರುವುದು ಕಳ್ಳತನ ಮಾಡಲು, ಕೊಲೆ ಮಾಡಲು, ನಾಶ ಮಾಡಲು, ನಾನು ಬಂದದ್ದು ಜೀವ ನೀಡಲು ಯಥೇಚ್ಛವಾಗಿ. ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರ ಶರೀರದಲ್ಲಿ, ಅವರ ಕೆಲಸ ಕಾರ್ಯಗಳಲ್ಲಿ, ಅವರ ಕುಟುಂಬಗಳಲ್ಲಿ ಸತ್ತು ಹೋಗಿರುವ ಒಂದೊಂದು ಕೆಲಸಗಳು, ಸತ್ತು ಹೋಗಿರುವ ಸಂಬಂಧಗಳು, ಸತ್ತು ಹೋಗಿರುವ ಅಂಗಾಂಗಗಳು ಯೇಸುವಿನ ನಾಮದಲ್ಲಿ ಪುನರುತ್ಥಾನಗೊಳ್ಳಲಿ, ಹೊಸ ಸೃಷ್ಟಿಯಾಗಿ ಹೊಸ ಜನ್ಮವನ್ನ ಪಡೆದುಕೊಳ್ಳಲಿ. ಒಂದೊಂದು ಅಂಗಾಂಗಗಳು ಹೊಸದಾಗಿ ಸೃಷ್ಟಿಯಾಗಲಿ. ಪರಿಪೂರ್ಣವಾದ ಜೀವ ಅವರ ದೇಹಾತ್ಮ ಕುಟುಂಬಗಳಲ್ಲಿ ನೆಲೆಗೊಂಡು ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.